ನಮಸ್ಕಾರ ಪ್ರಿಯ ವೀಕ್ಷಕರೇ, ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಓಂ ಗುರುಭ್ಯೋ ನಮಃ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಇವಾಗ ಶ್ರಾವಣ, ಈ ಮಾಸ ಶ್ರಾವಣ ಮಾಸ ಸ್ಟಾರ್ಟ್ ಆಗುತ್ತೆ. ನಾನೆಲ್ಲರೂ ಸಹ ನಾನೆಲ್ಲ ಇವತ್ತು ನಿಮಗೆ ಮಾಸ ಭವಿಷ್ಯವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಆಗಸ್ಟ್ ಎರಡು ಸಾವಿರದ ಹತ್ತೊಂಬತ್ತು ಕನ್ಯಾ ರಾಶಿಯ ಭವಿಷ್ಯವಾಣಿ. ಯಾರ್ಯಾರು ಕನ್ಯಾ ರಾಶಿಯ ಜಾತಕರಿದ್ದೀರಿ ಅವರಿಗೆ ಗ್ರಹ ಸಂಚಾರದಿಂದ ನಕ್ಷತ್ರದ ಆಧಾರದ ಮೇಲೆ ಏನೇನು ಶುಭ ಏನೇನು ಅಶುಭ ಫಲಗಳು ಸಿಗುತ್ತೆ ಅನ್ನೋದನ್ನು ನಾನಿವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಈ ಮಾಸ ನಾನು ಹೇಳಿದೆ ಮೊದಲೇ, ಶ್ರಾವಣ ಮಾಸ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಆಷಾಢ ಕಳೀತಾ ಇದ್ದಾಗೆ ನಿಮಗೇನಿರುತ್ತೆ, ಯಾವಾಗ ಶ್ರಾವಣ ಮಾಸ ಬರುತ್ತೋ, ಎಷ್ಟೋ ಶುಭ ಕಾರ್ಯಗಳನ್ನು ಆಷಾಢದಲ್ಲಿ ಮಾಡೋಕ್ಕಾಗಲ್ಲ, ಆವಾಗ ಶ್ರಾವಣ ಮಾಸದಲ್ಲಿ ಮಾಡ್ತೀರಿ. ಶ್ರಾವಣ ಸೋಮವಾರ, ಶ್ರಾವಣ ಶನಿವಾರ ಬಂತಪ್ಪ ಅಂತ ದೇವತಾ ಕಾರ್ಯಗಳು, ದೇವಿ ದೇವತೆಗಳನ್ನು ಭಾಳ ಪೂಜೆ ಮಾಡ್ತೀರಿ. ಆದ್ದರಿಂದ ಶ್ರಾವಣ ಮಾಸ ಅನ್ನುವಂಥದ್ದು ಭಾಳ ಇಂಪಾರ್ಟೆಂಟು. ಯಾಕೆಂದರೆ ಶ್ರಾವಣ ಮಾಸದಲ್ಲಿ ನೀವು ಎಷ್ಟೆಷ್ಟು ಸೋ ಶ್ರಾವಣ ಸೋಮವಾರ, ಅದರಲ್ಲೂ ವಿಶೇಷವಾಗಿ ಈಶ್ವರನನ್ನು ಪ್ರಾರ್ಥನೆ ಮಾಡಿದ್ರೆ ಈಶ್ವರನ ಕೃಪಾ ಕಟಾಕ್ಷಕ್ಕೆ ನೀವೇನಾಗ್ತೀರಿ, ಪಾತ್ರರಾಗ್ತೀರಿ ಅಲ್ವಾ. ಶಿವ ಅಂದರೆ ಕಲ್ಯಾಣಕಾರಿ, ಮಂಗಳಕಾರಿ, ಶುಭಕಾರಿ ಪರಂಪಿತ ಪರಮಾತ್ಮನನ್ನು ಕ್ಷೀರಾಭಿಷೇಕ. ಶಿವಲಿಂಗಕ್ಕೆ ನೀವು ಎಷ್ಟೆಷ್ಟು ಕ್ಷೀರಾಭಿಷೇಕ ಮಾಡ್ತೀರಿ ಶ್ರಾವಣ ಸೋಮವಾರ, ನಿಮಗೆ ಈಶ್ವರನ ಕೃಪಾ ಕಟಾಕ್ಷ ಪ್ರಾಪ್ತಿಯಾಗುತ್ತೆ. ನಾಲ್ಕು ಎಂಟು ಎರಡು ಸಾವಿರದ ಹತ್ತೊಂಬತ್ತು ಫ್ರೆಂಡ್ಶಿಪ್ ಡೇ ಇದೆ. ಯಾರ ಯಂಗ್ಸ್ಟರ್ಸ್ ಇದ್ದೀರಿ ಅವರಿಗೆಲ್ಲ ತುಂಬ ಒಳ್ಳೆ ದಿನ. ಯಾಕೆಂದರೆ ಫಸ್ಟು ಫ್ರೆಂಡ್ಸ್ ಆಗ್ತೀರಿ, ಆಮೇಲೆ ಲವ್ ಮಾಡ್ತೀರಿ ಅಲ್ವಾ. ಹಾಂ, ಅದಕ್ಕೆ ಫ್ರೆಂಡ್ಶಿಪ್ ಡೇನು ಇಂಪಾರ್ಟೆಂಟ್. ಐದು ಎಂಟು ಎರಡು ಸಾವಿರದ ಹತ್ತೊಂಬತ್ತು ನಾಗಪಂಚಮಿ ಇದೆ. ಯಾರ ಜಾತಕದಲ್ಲಿ ಸರ್ಪದೋಷ ಇದೆ ಅವರು ಈ ನಾಗಪಂಚಮಿಯ ದಿನ ವಿಶೇಷವಾದ ಪೂಜೆ ಮಾಡಬೇಕು. ಯಾರ ಜಾತಕದಲ್ಲಿ ಸರ್ಪದೋಷ ಇದೆ ಅವರಿಗೆ ಚರ್ಮ ರೋಗಗಳಿರುತ್ತೆ, ಚರ್ಮ ಕಾಯಿಲೆಗಳಿರುತ್ತೆ, ಹಾಂ ಫುಲ್ಲು ಕುಟುಂಬ ಕುಟುಂಬದಲ್ಲೇ ಸರ್ಪದೋಷಗಳಿರುತ್ತೆ. ಅಂಥವ್ರಿಗೆ ಮಕ್ಕಳಿಗೆ ಮದುವೆನೇ ಆಗ್ತಾ ಇರಲ್ಲ. ಕೆಲವರಿಗೆ ಮದುವೆ ಆಗಿದ್ದರೂ ಮಕ್ಕಳಾಗ್ತಿರಲ್ಲ. ಕೆಲವೊಂದು ಕುಟುಂಬದಲ್ಲಿ ನೋಡ್ಬಿಟ್ಟಿದ್ದೀನಿ, ಹೆಣ್ಮಕ್ಳು ನಾಲ್ಕು ಐದು ಜನ ಹೆಣ್ಮಕ್ಳು ಇರ್ತಾರೆ, ಯಾರ್ದು ಮದುವೆ ಆಗಲ್ಲ. ಮದುವೆ ಆದರೆ ಇಲ್ಲ ಗಂಡ ಬಿಟ್ಟೋಗಿರ್ತಾನೆ, ಇಲ್ಲ ಗಂಡ ಸತ್ತೋಗಿರ್ತಾನೆ, ಎಲ್ಲ ಮನೆಯಲ್ಲಿ ತೊಂದರೆಗಳು ಅನುಭವಿಸ್ತಾ ಇರ್ತಾರೆ. ಈ ಥರ ಇದ್ದಾಗ ನೀವೆಲ್ಲ ಜಾತಕವನ್ನು ನೀವು ತೋರಿಸ್ಬೇಕಾಗುತ್ತೆ. ಆಗ ವಿಶೇಷವಾದಂಥ ಪೂಜೆಯನ್ನು ನೀವು ಮಾಡಬೇಕು. ಇಪ್ಪತ್ತ್ಮೂರು ಎಂಟು ಎರಡು ಸಾವಿರದ ಹತ್ತೊಂಬತ್ತು ಕೃಷ್ಣ ಜನ್ಮಾಷ್ಟಮಿ ಇದೆ.
ಭಗವಂತ ಸೃಷ್ಟಿಕರ್ತ, ಲೋಕಕರ್ತ ಭಗವಂತ ಏನು ಮಾಡ್ತಾನೆ? ಈ ಪ್ರಪಂಚದಲ್ಲಿ ಅಧರ್ಮ ಹೆಚ್ಚಾದಾಗ, ಅನ್ಯಾಯ ಹೆಚ್ಚಾದಾಗ, ಅತ್ಯಾಚಾರ ಹೆಚ್ಚಾದಾಗ ಯುಗ ಯುಗಗಳಲ್ಲೂ ಸಹ ಭಗವಂತನ ಅವತರಣೆಯಾಗಿದೆ ಅಂತ ನಮ್ಮ ಪುರಾಣಗಳು ಹೇಳುತ್ತೆ. ರಾಮನ ಅವತಾರ, ಹಾಗೆ ಶ್ರೀಕೃಷ್ಣನ ಜನ್ಮ, ಕೃಷ್ಣ ಜನ್ಮಾಷ್ಟಮಿ ಅಂತ ಮಾಡ್ತೀವಿ. ಶಿವರಾತ್ರಿ, ಶಿವಜಯಂತಿ ಅಂತ ಮಾಡ್ತೀವಿ. ಶಿವರಾತ್ರಿ ಆದ ನಂತರ, ಶಿವಜಯಂತಿ ಆದ ನಂತರ ಕೃಷ್ಣ ಜನ್ಮಾಷ್ಟಮಿ ಬರುತ್ತೆ. ಅದಕ್ಕೆ ನಾನು ನಿಮಗೆ ಮಂತ್ರವನ್ನು ಹೇಳ್ಕೊಡ್ತೀನಿ. ಈ ಮಂತ್ರವನ್ನು ನೀವು ಪ್ರತಿದಿನ ನೂರ ಎಂಟು ಸಲ ನಿಮ್ಮ ಮನೆಯಲ್ಲಿ ನೀವು ಈ ಮಂತ್ರವನ್ನು ಜಪ ಮಾಡಿದ್ರೆ ನಿಮಗಿರುವಂಥ ಅನೇಕ ಕಷ್ಟಗಳಿಂದ ನೀವು ದೂರ ಆಗ್ತೀರಾ. ಯಾವುದೋ ರಾಜ್ಯದಲ್ಲಿರ್ತೀರಿ ಅಥವಾ ಯಾವುದೋ ಜಿಲ್ಲೆಯಲ್ಲಿರ್ತೀರಿ, ಬೆಳಗಾಮಲ್ಲಿದ್ದೀನಿ, ಯಾವುದೋ ಒಂದು ಹಳ್ಳಿ ಹೇಳ್ತೀರಿ, ರಾಯಚೂರಲ್ಲಿದ್ದೀನಿ ಅಂತ ಫೋನ್ ಮಾಡ್ತೀರಿ, ಯಾವುದೋ ಒಂದು ಹಳ್ಳಿಲಿರ್ತೀರಿ, ನೀವು ಬಂದು ನನ್ನ ಮೀಟ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ವೀಡಿಯೋದಲ್ಲೇ ನಿಮಗೆ ಮಂತ್ರವನ್ನು ಹೇಳ್ತೀನಿ. ಈ ಮಂತ್ರವನ್ನು ದಿನಾ ನೀವು ನೂರ ಎಂಟು ಸಲ ಮಂತ್ರ ಜಪ ಮಾಡಿ, ಕೃಷ್ಣನ ಮಂತ್ರ. ಯಾಕೆಂದರೆ ಕೃಷ್ಣ ಜನ್ಮಾಷ್ಟಮಿ ಇಪ್ಪತ್ತ್ಮೂರು ಎಂಟು ಎರಡು ಸಾವಿರದ ಹತ್ತೊಂಬತ್ತರಿಂದ ಇರೋದ್ರಿಂದ ಈ ಮಂತ್ರವನ್ನು ನೀವು ಜಪ ಮಾಡೋದ್ರಿಂದ ಭಗವಂತನ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗ್ತೀರಿ. ನಾನು ಮೂರು ಸಲ ಮಂತ್ರವನ್ನು ಉಚ್ಚಾರಣೆ ಮಾಡ್ತೀನಿ, ನೀವೆಲ್ಲ ಬರ್ಕೊಳ್ಳಿ. ನಿಮ್ಮ ಮನೆಯಲ್ಲೂ ಸಹ ನೂರ ಎಂಟು ಸಲ ಈ ಮಂತ್ರವನ್ನು ಜಪ ಮಾಡಿ. ಓಂ ಕೃಷ್ಣಾಯ ನಮಃ. ಓಂ ಕೃಷ್ಣಾಯ ನಮಃ. ಓಂ ಕೃಷ್ಣಾಯ ನಮಃ. ನೋಡಿ, ಮಂತ್ರ ಭಾಳ ಸುಲಭವಾಗಿದೆ. ಈ ಮಂತ್ರವನ್ನು ನೀವು ನಿಮ್ಮ ಮನೇಲಿ ಕೂತ್ಕೊಂಡು ದಿನಾ ನೂರ ಎಂಟು ಸಲ ಮಂತ್ರ ಜಪ ಮಾಡಿ ನೀವು ಭಗವಂತನ ಕೃಪಾ ಕಟಾಕ್ಷಕ್ಕೆ ಪ್ರಾಪ್ತಿ ಆಗ್ತೀರಿ. ಆಮೇಲೆ ಗ್ರಹ ಸಂಚಾರ ಮೂರು ಎಂಟು ಎರಡು ಸಾವಿರದ ಹತ್ತೊಂಬತ್ತರಂದು ನಿಮ್ಮ ರಾಶ್ಯಾಧಿಪತಿ ಕನ್ಯಾ ರಾಶಿಯವರಿಗೆ ರಾಶ್ಯಾಧಿಪತಿ ಬುಧನ ರಾಶಿ ಪರಿವರ್ತನೆ ಮೂರು ಎಂಟು ಎರಡು ಸಾವಿರದ ಹತ್ತೊಂಬತ್ತರಂದು ಮಿಥುನ ರಾಶಿಯಿಂದ ಕರ್ಕ ರಾಶಿಗೆ, ಅಂದರೆ ದಶಮದಿಂದ ಏಕಾದಶ ಸ್ಥಾನಕ್ಕೆ ರಾಶಿ ಪರಿವರ್ತನೆ ಆಗ್ತಾ ಇದ್ದಾರೆ. ಎಂಟು ಎಂಟು ಎರಡು ಸಾವಿರದ ಹತ್ತೊಂಬತ್ತರಂದು ಮಂಗಳ ಗ್ರಹ ಏಕಾದಶ ಸ್ಥಾನದಿಂದ ವ್ಯಯಸ್ಥಾನಕ್ಕೆ ರಾಶಿ ಪರಿವರ್ತನೆ ಆಗ್ತಾ ಇದ್ದಾರೆ. ಹದಿನಾರು ಎಂಟು ಎರಡು ಸಾವಿರದ ಹತ್ತೊಂಬತ್ತರಂದು ಶುಕ್ರಗ್ರಹ ವ್ಯಯಸ್ಥಾನಕ್ಕೆ, ಏಕಾದಶದಿಂದ ವ್ಯಯಸ್ಥಾನಕ್ಕೆ ರಾಶಿ ಪರಿವರ್ತನೆ. ಹದಿನೇಳು ಎಂಟು ಎರಡು ಸಾವಿರದ ಹತ್ತೊಂಬತ್ತರಂದು ಸೂರ್ಯಗ್ರಹ ಅಂದರೆ ಕರ್ಕ ರಾಶಿಯಿಂದ ಸಿಂಹರಾಶಿಗೆ ರಾಶಿ ಪರಿವರ್ತನೆ. ಇಪ್ಪತ್ತಾರು ಎಂಟು ಎರಡು ಸಾವಿರದ ಹತ್ತೊಂಬತ್ತರಂದು ಬುಧಗ್ರಹ ಮತ್ತೊಂದು ಸಲ ರಾಶಿ ಪರಿವರ್ತನೆ, ಏಕಾದಶದಿಂದ ದ್ವಾದಶ ಸ್ಥಾನಕ್ಕೆ ರಾಶಿ ಪರಿವರ್ತನೆ. ಈ ಗ್ರಹ ಸಂಚಾರದಿಂದ ನಿಮಗೇನಾಗುತ್ತೆ? ರಾಶ್ಯಾಧಿಪತಿ ಬುಧ ಲಾಭಸ್ಥಾನದಲ್ಲಿರೋದ್ರಿಂದ ನಿಮಗೆ ಧನ. ನೋಡಿ, ಯಾರ್ಯಾರು ಕನ್ಯಾ ರಾಶಿಯವರಿದ್ದೀರಿ ಅವ್ರಿಗೆಲ್ಲ ಧನ ಪ್ರಾಪ್ತಿಯಾಗುವಂಥದ್ದು ಭಾಳ ಚೆನ್ನಾಗಿದೆ. ಕನ್ಯಾ ರಾಶಿಯವರಿಗೆ ಆರೋಗ್ಯ ಅಭಿವೃದ್ಧಿಯಾಗುವಂಥದ್ದು, ಧನಲಾಭ ಮತ್ತು ಆರೋಗ್ಯ ಅಭಿವೃದ್ಧಿಯಲ್ಲೂ ಸಹ ಲಾಭ. ನೋಡಿ, ಹೆಲ್ತ್ ಆ್ಯಂಡ್ ವೆಲ್ತ್, ಧನನೂ ಇದ್ದು ಆರೋಗ್ಯನಿದ್ದಾಗ ನೀವೇ ಸಂತುಷ್ಟ, ಪರಮ ಸುಖಿಗಳು. ಈ ಮಾಸ ಭಾಳ ತುಂಬ ಚೆನ್ನಾಗಿರುವಂಥದ್ದು. ಎಲ್ಲರೂ ಸಹ ವಿಡಿಯೋನ ಲೈಕ್ ಮಾಡಿ, ಈ ರೀತಿಯಲ್ಲಿ ಸಬ್ಸ್ಕ್ರೈಬ್ ಬಟನ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಒತ್ತಿ, ನೋಟಿಫಿಕೇಷನ್ ಬೆಲ್ ಗಂಟೆ ಥರ ಇದೆ, ಅದನ್ನು ಸಹ ಒತ್ತೋದನ್ನು ಮರಿಬೇಡಿ. ಎಲ್ಲರೂ ಸಹ ವಿಡಿಯೋನ ಶೇರ್ ಮಾಡಬೇಕು. ಯಾಕೆಂದರೆ ನಾವೆಲ್ಲ ಭಾರತ ದೇಶೀಯ ದೇಶದ ಜನ, ನಮ್ಮಲ್ಲಿ ಏನಿದೆ ಪರೋಪಕಾರದ ಬುದ್ಧಿ ಇದೆ, ಬೇರೆಯವ್ರಿಗೆ ಸಹಾಯ ಮಾಡುವಂಥದ್ದು. ನೀವು ಆ ವಿಡಿಯೋನ ಶೇರ್ ಮಾಡಿದ್ರೆ ನೀವು ಪರೋಪಕಾರ ಮಾಡ್ದಂಗಾಗುತ್ತೆ, ಬೇರೆ ಜನಗಳಿಗೆ ಜ್ಞಾನವನ್ನು ನೀವು ಹಂಚಿದಾಗುತ್ತೆ, ಜ್ಞಾನದಾನವನ್ನು ಕೊಟ್ಟುವಂತಹ ಪುಣ್ಯಫಲ ನಿಮಗೆ ಪ್ರಾಪ್ತಿಯಾಗುತ್ತೆ. ಮಾನಸಿಕವಾಗಿ ಈ ಮಾಸದಲ್ಲಿ ಸಂತೋಷವಾಗಿರ್ತೀರಿ, ಧನ ಆದಾಯ ಹೆಚ್ಚಾಗುತ್ತೆ. ಸ್ನೇಹಿತರ ಜೊತೆ ಜ್ಞಾನವನ್ನು ಬದಲಾಯಿಸಿಕೊಳ್ಳುವುದು. ಯಾಕೆಂದರೆ ಕನ್ಯಾ ರಾಶಿಯವರು ಅಂದರೆ ವಿದ್ಯಾವಂತರು, ಬುದ್ಧಿವಂತರು, ಯಾವಾಗಲೂ ಸಹ ಹೆಂಗ ಕಾಣಿಸ್ತಾ ಇರ್ತೀರ. ನೀವೇನು ಮಾಡ್ತೀರಿ ಈ ಮಾಸದಲ್ಲಿ? ನಾಲೆಡ್ಜ್ ಶೇರಿಂಗ್, ಅದಕ್ಕೆ ಹೇಳಿದೆ ಜ್ಞಾನವನ್ನು ಬದಲಾಯಿಸಿಕೊಳ್ತೀರಿ. ಅದಕ್ಕೆ ಎಲ್ಲರೂ ಸಹ ನಾನು ಹೇಳಿದೆ ವಿಡಿಯೋನ ಶೇರ್ ಮಾಡಿ. ಸೋಷಿಯಲ್ ಮೀಡಿಯಾಗಳಲ್ಲಿ, ಫೇಸ್ಬುಕ್ಕಲ್ಲಿರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ವಾಟ್ಸಪ್ ಗ್ರೂಪ್ಗಳಲ್ಲಿರ್ಬೋದು, ಅಲ್ಲೆಲ್ಲ ಶೇರ್ ಮಾಡಿ. ವ್ಯಾಪಾರದಲ್ಲಿ ನೀವು ಪ್ರಖ್ಯಾತಿಯನ್ನು ಪಡಿತೀರಿ. ಬರೀ ಲಾಭ ಮಾಡೋದೊಂದು ಬೇರೆ ವಿಚಾರ, ಫೇಮಸ್ ಆಗುವಂಥದ್ದು. ನೀವು ಬಿಸ್ನೆಸ್ ಮ್ಯಾನ್, ಇವರು ಇಂಥ ದೊಡ್ಡ ಬಿಸ್ನೆಸ್ ಮ್ಯಾನ್ ಅಂತ ಹೆಸರುವಾಸಿಯಾಗುವಂಥದ್ದು, ಪ್ರಖ್ಯಾತಿಯಾಗುವಂತಹ ಲಕ್ಷಣಗಳು. ಶತ್ರುಗಳ ಮೇಲೆ ಜಯ, ನೀವೇ ಲೀಡರ್. ಯಾವುದೋ ಒಂದು ದೊಡ್ಡ ಇಂಡಸ್ಟ್ರಿಯಲ್ ಇದರಲ್ಲಿ ಚೇರ್ಪರ್ಸನ್, ಎಲ್ಲ ಇಂಡಸ್ಟ್ರಿಗಳಿಗೂ ನೀವೇ ಲೀಡರ್ ಆಗುವಂಥ ಲಕ್ಷಣಗಳು. ಶತ್ರುಗಳ ಮೇಲೆ ವಿಜಯ ಪ್ರಾಪ್ತಿ, ಸುಲಭವಾಗಿ ಲಾಭ ಪಡೆಯುತ್ತೀರಿ. ಲಾಭ ಪಡಿಬೇಕಾದ್ರೆ ಶ್ರಮ ಪಡೋ ಅವಶ್ಯಕತೆ ಇಲ್ಲ. ಕೆಲವು ನೀವು ಸ್ವಲ್ಪ ಶ್ರಮ ಪಟ್ಟರೆ ಸಾಕು, ಲಾಭ ಜಾಸ್ತಿ. ನೋಡಿ, ಮಾಸದಲ್ಲಿ ಯಾರ್ಯಾರು ವ್ಯಾಪಾರಸ್ಥರಿದ್ರಿ ಒಳ್ಳೆ ಬಂಪರ್ ಡ್ರಾ.
ಧನ ಲಾಭ ಆಗುತ್ತೆ. ಜಾತಕರಿಗೆ ಆದಾಯ, ಧನ, ಆರೋಗ್ಯ ಹೆಚ್ಚಾಗುವಂಥದ್ದು, ಒಳ್ಳೆ ಆರೋಗ್ಯ, ಹೊಸ ವಸ್ತ್ರಗಳು, ಉತ್ತಮವಾದ ಆಹಾರ, ಉತ್ತಮ ಒಳ್ಳೆ ಆಹಾರ ತಿಂತೀರಿ. ಕಲೆ, ಸಂಗೀತ, ವಿದ್ಯಾಭ್ಯಾಸದಲ್ಲಿ ಜಯ. ಯಾರ್ಯಾರು ವಿದ್ಯಾರ್ಥಿಗಳು ಕೇಳ್ತಾ ಇರ್ತಾರೆ, ನಮ್ಮ ವಿದ್ಯಾಭ್ಯಾಸ ಹೇಗಿದೆ ಈ ಮಾಸದಲ್ಲಿ, ವಿದ್ಯಾಭ್ಯಾಸ ಏನಾದರೂ ಎಂಟ್ರೆನ್ಸ್ ಎಕ್ಸಾಮ್ಸ್ಗಳು ಬರೆದಿದ್ರೆ, ಗೌರ್ಮೆಂಟ್ ರಿಲೇಟೆಡ್ ಎಕ್ಸಾಮ್ಸ್ ಅದರಲ್ಲೆಲ್ಲ ಪಾಸ್ ಆಗ್ತೀರಿ. ಹಾಂ, ನಮಗೆ ಗೌರ್ಮೆಂಟ್ ಕೆಲಸ ಸಿಗುತ್ತಾ? ಹಾಂ, ಎಸ್, ನೀವು ಯಾವುದೇ ಆಗಲಿ U P S C exam ಬರೆದಿರ್ಬೋದು, K P S C ಎಕ್ಸಾಮ್ಸ್ಗಳು ಬರೆದಿದ್ರೆ ಪಾಸ್ ಆಗ್ತೀರಿ. ವಿದ್ಯಾಭ್ಯಾಸದಲ್ಲಿ ಜಯ, ವೃತ್ತಿಯಲ್ಲಿ ನಿಪುಣತ್ವ, ಸುಗಂಧ ದ್ರವ್ಯ, ಅಲಂಕಾರ, ಸೌಂದರ್ಯ ಸಾಧನ ವಸ್ತು ಮಾರಾಟದಿಂದ ಉತ್ತಮ ಲಾಭ. ಚಿತ್ರ ವಿಚಿತ್ರ ಉಡುಪುಗಳನ್ನು ಮಾರಾಟ ಮಾಡುವಂಥವರು, ದೊಡ್ಡ ದೊಡ್ಡ ಗಾರ್ಮೆಂಟ್ಸ್, ನಮ್ಮ ದೇಶದ ಬಟ್ಟೆಗಳು ಇಲ್ಲಿ ಹೊಲಿದು ವಿದೇಶದಲ್ಲಿ ಏನಾಗುತ್ತೆ, ಎಕ್ಸ್ಪೋರ್ಟ್ ಮಾಡ್ತೀರಿ. ಅಂತಹ ದೊಡ್ಡ ದೊಡ್ಡ ಗಾರ್ಮೆಂಟ್ಸ್ಗಳಲ್ಲಿ ಕೆಲಸ ಮಾಡುವಂಥವರು ಅಥವಾ ಆ ಇಂಡಸ್ಟ್ರಿನ ನಡೆಸ್ತಾ ಇರುವಂಥವ್ರಿಗೂ ಸಹ ಬಹಳ ಪ್ರಾಫಿಟ್. ಕೆಲವೆಲ್ಲ ಗಾರ್ಮೆಂಟ್ಸು ಲಾಸಲ್ಲಿರುವಂಥ ಕಂಪ್ನಿಗಳು, ನೀವು ಕನ್ಯಾ ರಾಶಿಯವರು ಈ ಮಾಸದಲ್ಲಿದ್ದರೆ, ಮಾಲೀಕರಾಗಿದ್ದರೆ ಕಂಪ್ನಿಗೆ ಒಳ್ಳೆ ಲಾಭ ಬರುತ್ತೆ. ತುಂಬ ಆರ್ಡರ್ಸ್ ನಿಮಗೆ ಸಿಗುವಂಥ ಚಾನ್ಸಸ್ ಇದೆ. ಎಲ್ಲ ಅನುಕೂಲಗಳು ಭಾಳ ತುಂಬ ಚೆನ್ನಾಗಿದೆ ಕನ್ಯಾ ಕನ್ಯಾ ರಾಶಿಯವರಿಗೆ. ನೆಮ್ಮದಿ, ಸುಖ, ಗೃಹದಲ್ಲಿ ಸೌಖ್ಯ, ಶಾಂತಿ ನಿಮಗೆ ಪ್ರಾಪ್ತಿಯಾಗತ್ತೆ. ಎಲ್ಲ ಇದ್ದಾಗ ಏನಿರುತ್ತೆ? ಶಾಂತಿ, ಹ್ಯಾಪಿನೆಸ್, ಹೆಲ್ತ್, ವೆಲ್ತ್ ಭಾಳ ತುಂಬ ಚೆನ್ನಾಗಿದೆ. ಆದರೆ ಸ್ವಲ್ಪ ಆರೋಗ್ಯದ ಕಡೆ ನೀವು ಎಚ್ಚರವನ್ನು ವಹಿಸಬೇಕು. ಕಣ್ಣಿನ ತೊಂದರೆಗಳಾಗುವಂಥದ್ದು, ಬೀಳುವರಿ ಬೀಳು ಬಿದ್ದೋಗ್ಬಿಟ್ರೆ ಒಂಥರ ಆಘಾತ ಆಗ್ಬಿಡುತ್ತೆ. ರಕ್ತದೊತ್ತಡ, ಬಿ ಪಿ, ಬ್ಲಡ್ ಪ್ರೆಷರ್ ಜಾಸ್ತಿ ಆಗುವಂಥದ್ದು, ಮೂಳೆ ಮುರಿತ, ಮೂಳೆ ಮುರಿತ ಆದರೆ ತುಂಬ ನೋವು, ತುಂಬ ವೆಯ್ಟ್ ಮಾಡಬೇಕು ಸರಿ ಹೋಗ್ಬೇಕಾದ್ರೆ. ಅದಕ್ಕೆ ಓಡಾಡಬೇಕಾದ್ರೆ, ಕುತ್ಕೋಬೇಕಾದ್ರೆ, ನಿಂತ್ಕೋಬೇಕಾದ್ರೆ, ಜಾರ್ಬಿಟ್ರು ಒಂದೊಂದು ಸಲ ಸ್ವಲ್ಪ ಜಾರ್ಬಿಟ್ರು ಅಯ್ಯೋ ಮೂಳೆ ಮುರಿದೋಯ್ತಪ್ಪ ಅಂತಾರೆ. ಯಾಕೆ? ಕ್ಯಾಲ್ಶಿಯಂ ಕಮ್ಮಿ ಇರುತ್ತೆ. ಅದಕ್ಕೆ ಎಚ್ಚರವನ್ನು ವಹಿಸಿ ಶರೀರವನ್ನು ಚೆನ್ನಾಗಿಟ್ಕೊಳ್ಳಿ. ಯಾರ್ಯಾರು ಕೋರ್ಟ್ ಕೇಸ್ಗಳಲ್ಲಿ ಓಡಾಡ್ತಾ ಇದ್ದೀರಿ ಕನ್ಯಾ ರಾಶಿಯವರು, ಫೈನಲ್ ಜಡ್ಜ್ಮೆಂಟ್ ಇದೆ, ಸೆರವಾಸ ಆಗುವಂಥ ಸಂಭವ. ಯಾರಾದ್ರೂ ಜೊತೆಗೆ ವ್ಯಾಜ್ಯಗಳಿದ್ದರೆ ಪೊಲೀಸ್ ಸ್ಟೇಷನ್ಗೆ ಹಾಕ್ಬಿಟ್ರೆ ಕೋರ್ಟ್ಗೆ ಹೋಗಿ ಹೋಗ್ಬೇಕಾಗತ್ತೆ. ಟೆಂಪ್ರವರಿ ಸ್ವಲ್ಪ ದಿವಸ ಆದರೂ ಜೈಲಿಗೆ ಹೋಗಿ ಬರುವಂಥ ಪರಿಸ್ಥಿತಿಗಳು ಬರುತ್ತೆ. ಎಚ್ಚರ, ಅಟೆನ್ಷನ್. ಯಾಕೆ ಇದೆಲ್ಲ ಹೇಳ್ತೀವಿ ಅಂದರೆ, ಆ ಥರ ಕೇಸ್ಗಳು ಎಲ್ಲರಿಗೂ ಅಂತಲ್ಲ, ಯಾರ್ಯಾರು ಈ ಥರ ಕೇಸ್ಗಳಲ್ಲಿ ಸಿಕ್ಕಾಕೊಂಡಿರ್ತೀರ ಅಂಥವರು ಎಚ್ಚರವನ್ನು ವಹಿಸಬೇಕು.
ಇತರರಿಗೆ ಮೋಸಕ್ಕೆ ಒಳಗಾಗುವ ಸಾಧ್ಯತೆ. ಯಾರಾದರೂ ನಿಮ್ಮನ್ನು ಯಾಮಾರಿಸ್ಬಿಡ್ತಾರೆ, ಮೋಸ ಮಾಡೋಕ್ಕೆ ಜನ ಇರ್ತಾರಲ್ಲ, ಕಾಯ್ತಾ ಇರ್ತಾರೆ, ದುಡ್ಡು ಬರ್ತಾ ಇರುತ್ತೆ ಈ ತಿಂಗಳು ನಿಮಗೆ, ಯಾರಾದರೂ ನಿಮಗೆ ಯಾಮಾರಿಸ್ಬೇಕು, ಮೋಸ ಮಾಡಬೇಕು ಅಂತಿರ್ತಾರೆ. ಆದರೆ ನೀವು ಮೋಸಕ್ಕೆ ಒಳಗಾಗುವ ಸಾಧ್ಯತೆ ಇದೆ. ಅದಕ್ಕೆ ನಾನು ವಿಡಿಯೋ ಬೇಗ ಯಾಕೆ ಮಾಡ್ತೀನಿ ಅಂದರೆ ನೀವು ಎಚ್ಚರವನ್ನು ವಹಿಸಬೇಕು. ಅಟೆನ್ಷನ್ ಅಂತಾರೆ ಟೀಚರ್ಸ್, ಸ್ಟೂಡೆಂಟ್ಸ್ಗೆ ಅಟೆನ್ಷನ್ ಅಂತಾರೆ ಅಲ್ವಾ? ನಾವು ನಮ್ಮ ಜೀವನದಲ್ಲಿ ಅಟೆನ್ಷನ್ ಅಟೆನ್ಷನ್ ಆಗಿರಬೇಕು. ನಾವು ಅಟೆನ್ಷನ್ ಇಲ್ಲ ಅಂದರೆ ಯಾರಾದರೂ ಯಾವಾಗ ಬೇಕಾದ್ರೂ ಯಾಮಾರಿಸ್ಬಿಡ್ಬೋದು, ಮೋಸಕ್ಕೊಳಗಾಗ್ಬಿಡ್ತೀವಿ. ಯಾವತ್ತು ನಾವು ಇನ್ನೊಬ್ರಿಗೆ ಮೋಸ ಮಾಡಬಾರ್ದು, ಇನ್ನೊಬ್ರು ನಮಗೆ ಮೋಸ ಮಾಡಿದ್ರು ನಾವು ಆ ಮೋಸಕ್ಕೆ ಒಳಗಾಗಬಾರ್ದು. ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳ್ತಾ ಇರೋದು ಎಚ್ಚರ. ಸರ್ಕಾರದ ಎಲ್ಲ ಕೆಲಸಗಳು ಈಡೇರುತ್ತದೆ. ನೀವೇನಾದರೂ ಗೌರ್ಮೆಂಟ್ ಅಫಿಷಿಯಲ್ಸ್ ಆಗಿದ್ದರೆ ನಿಮ್ಗೆ ಒಳ್ಳೆ ಪ್ರಮೋಷನ್ ಸಿಗುವಂಥದ್ದು, ಅಥವಾ ಸರ್ಕಾರದ ಜೊತೆಗೆ ಏನಾದರೂ ಕೆಲಸಗಳಿದ್ದರೆ, ಏನಾದರೂ ಎಕ್ಸಾಂಪಲ್ ಏನೋ ಒಂದು ರೇಷನ್ ಕಾರ್ಡ್ ಮಾಡಿಸ್ಬೇಕು, ಅಥವಾ ಇನ್ನೂ ಏನೋ ಒಂದು ಸರ್ಕಾರದಿಂದ ಕೆಲಸಗಳಾಗಬೇಕು, ಆಗ್ಬಿಡುತ್ತೆ. ಸರ್ಕಾರದಿಂದ ನಿಮಗೆ ಸನ್ಮಾನ, ರಾಜಕೀಯ ವ್ಯಕ್ತಿಗಳಾಗಿರ್ಬೋದು, ಇನ್ನು ಬೇರೆ ಜನಗಳು, ಗೌರ್ಮೆಂಟ್ ಅಫಿಷಿಯಲ್ಸ್ ಆಗಿರ್ಬೋದು. ವೃತ್ತಿಯಲ್ಲಿ ಬಡ್ತಿ ನಿಮಗೇನಾಗುತ್ತೆ, job wise software engineers, western ಕಂಟ್ರೀಸಲ್ಲಿ ಕೆಲಸ ಮಾಡ್ತಾ ಇರೋವಂಥವ್ರು ಇರ್ಬೋದು, ದುಬೈ, ಆಸ್ಟ್ರೇಲಿಯಾ ಈ ಕಡೆಲ್ಲ ಕೆಲಸ ಮಾಡ್ತಿರೋರಿಗೆ ಜಾಬ್ ವೈಸ್ ಪ್ರಮೋಷನ್ ಸಿಗುತ್ತೆ. ಈ ಮಾಸದಲ್ಲಿ ನಿಮಗೆ ದೊಡ್ಡ ದೊಡ್ಡ ರಾಜಕಾರಣಿಗಳ ಪರಿಚಯ ಆಗುವಂಥದ್ದು, ಆ ರಾಜಕಾರಣಿಗಳಿಂದ ನಿಮಗೆ ಸಹಾಯ ಆಗುವಂಥದ್ದು. ನೀವು ಬರೀ ಒಂದು ಎಮ್ ಎಲ್ ಎ ಆಗಿದ್ರೆ ನಿಮ್ಮನ್ನು ಕರೆದು ಒಂದು ಮಿನಿಸ್ಟ್ರ್ ಮಾಡ್ತಾರೆ, ಒಂದು ಮಿನಿಸ್ಟ್ರ್ ಪದವಿ ಸಿಕ್ಬಿಡುತ್ತೆ. ಎಂ ಪಿ ಆಗಿದ್ದರೆ ಲೋಕಸಭಾದಲ್ಲಿ, ಎಮ್ ಎಲ್ ಎ ಆಗಿದ್ದರೆ ಇಲ್ಲಿ ರಾಜ್ಯಸಭೆಯಲ್ಲಿ ನಿಮ್ಮನ್ನು ಕರೆದು ಮಂತ್ರಿಯನ್ನು ಮಾಡುವಂತಹ ಯೋಗ ನಿಮಗೆ ಕನ್ಯಾ ರಾಶಿಯವರಿಗೆ ಪ್ರಾಪ್ತಿಯಾಗ್ತಾ ಇದೆ. ನಿಮಗೆ ಈ ಮಾಸದಲ್ಲಿ ಧಾರ್ಮಿಕ ಭಾವನೆ, ಕರ್ಮ ಕಾರ್ಯ, ಈ ಮಾಸದಲ್ಲಿ ನಿಮ್ಮ ಕೈಯಿಂದ ಕರ್ಮ ಕಾರ್ಯಗಳನ್ನು ಮಾಡುವಂತಹ ಸಾಧ್ಯತೆ. ಎಲ್ಲರೂ ಸಹ ವಿಡಿಯೋನ ಈ ರೀತಿಯಲ್ಲಿ ಲೈಕ್ ಮಾಡಬೇಕು. ಯಾಕೆ ಲೈಕ್ ಮಾಡಬೇಕು ಅಂದರೆ ನಾನು ಮತ್ತೆ ನೆಕ್ಸ್ಟ್ ವಿಡಿಯೋ ಹಾಕಿದ್ರೆ ನಿಮಗೆ ಬಂದು ತಲುಪಬೇಕು. ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರ್ಗಲ್ಲ, ಮಾಡ್ಕೊಳ್ಳದೆ ಇರುವಂಥವ್ರಿಗೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಬೆಲ್ ಒತ್ತದೇ ಇರೋರು ಬೆಲ್ ಒತ್ತಲೇಬೇಕು, ಗಂಟೆ ಥರ. ಅದು ಒತ್ತಿದ್ರೇ ನೋಟಿಫಿಕೇಷನ್ ಬೇಗ ವಿಡಿಯೋ ಬಂದು ನಿಮಗೆ ತಲುಪೋದು. ಈ ತಿಂಗಳಲ್ಲಿ ನಿಮಗೆ ಆದಷ್ಟು ಧಾರ್ಮಿಕ ಭಾವನೆ ಇರುತ್ತೆ.
ಸ್ವಲ್ಪ ಕೀಲು ನೋವುಗಳಾಗುವಂಥದ್ದು, ಅಂದರೆ ಜಾಯಿಂಟ್ ಪೇಯ್ನ್ಸ್ ಅಂತಾರಲ್ಲ, ಗ್ಯಾಸ್ಟ್ರಿಕ್ ತೊಂದರೆಗಳಾಗುವಂಥದ್ದು. ಆಹಾರ ಶುದ್ಧತೆ, ಸಮಯ ಸಮಯಕ್ಕೆ ನೀವು ಆಹಾರವನ್ನು ಸೇವನೆ ಮಾಡಿ ಗ್ಯಾಸ್ಟ್ರಿಕ್ ಆಗಲ್ಲ. ಸ್ಥಿರಾಸ್ತಿ ಚರಾಸ್ತಿ ಪಡೆಯಲು, ಚಿರಾಸ್ತಿ ಅಂದರೆ ನಿಮ್ಮ ಭೂಮಿ, ಮನೆ, ಚರ ಚರ ಅಂದರೆ ವಾಹನಗಳು, ಇವೆಲ್ಲ ನೀವು ಅದೆಲ್ಲ ಏನೋ ಕೇಸ್ಗಳಾಗ್ಬಿಟ್ರೆ ಕಾನೂನು ತೊಡಕುಗಳು, ಅಡೆತಡೆಗಳು ಆಗುವಂತಹ ಲಕ್ಷಣಗಳಿರುತ್ತೆ. ಏನೋ ಕೇಸ್ ನಡೀತಾ ಇದ್ದರೆ ಬೇಗ ಇತ್ಯರ್ಥ ಆಗಲ್ಲ, ಅಡೆತಡೆಗಳು ಆಗುವಂಥದ್ದು, ಇವೆಲ್ಲ ಲಕ್ಷಣಗಳು ಇರುತ್ತೆ. ಎಲ್ಲರೂ ಸಹ ವಿಡಿಯೋನ ನಾನು ಮತ್ತೊಂದು ಸಲ ಯಾಕೆ ಹೇಳ್ತೀನಿ ಅಂದರೆ ಮರ್ತೋಗ್ತೀರಿ. ಎಲ್ಲರೂ ವಿಡಿಯೋನ ಲೈಕ್ ಮಾಡಿ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲರಿಗೂ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಬೆಲ್ನ ಒತ್ತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಧನ್ಯವಾದಗಳು.